Hi guys, welcome back to my YouTube channel Prathis vlog. So ಬನ್ನಿ, ಇವತ್ತು ನಾನು ಒಂದು ಹೊಸ ಒಂದು ಕಂಟೆಂಟ್ ಜೊತೆ ಬಂದಿದ್ದೀನಿ, ಓಕೆನಾ? ಸೊ ಏನು ಅಂತ ಅಂದರೆ, ಇವತ್ತು ಆ್ಯಕ್ಚುಲಿ ಯೂಸ್ಫುಲ್ ಕಂಟೆಂಟ್ ಮಾಡ್ತಾಯಿದ್ದೀನಿ. ಎಲ್ಲ ಮನ್ಸ್ ಮನೇಲಿರೋ ಹೆಣ್ಣು ಮಕ್ಕಳಿಗೆ ರಿಲೇಟ್ ಆಗಿರೋ ಒಂದು ಕಂಟೆಂಟ್ ಇದು. ನೋಡಿ, ಇದೆಲ್ಲ ಸಿಲ್ವರ್ ಥಿಂಗ್ಸ್ ಇದೆ ಇಲ್ಲಿ, ದೇವ್ರದ್ದು ಐಟಮ್ಸು, ದೀಪ ಮತ್ತು ಇದು ಮತ್ತು ಲಿಂಗು, ಇದೆಲ್ಲ ಸಿಲ್ವರ್ ಐಟಮ್ಸ್. ನೋಡಿ ಎಷ್ಟು ಕೊಳೆ ಆಗಿದೆ. ಸೊ ಈ ಕೊಳೆ ಆಗಿದೆ ಅಲ್ವಾ, ಇದಕ್ಕೆ ಸ ಕೆಲವರು ಲಿಕ್ವಿಡ್ನ ಯೂಸ್ ಮಾಡ್ತಾರೆ, ಇಲ್ಲ ಸೋಪ್ಸ್ನ ಯೂಸ್ ಮಾಡ್ತಾರೆ ಅಲ್ವಾ. ಸೊ ನಾನಿವತ್ತು ಇದನ್ನು ಮಾಡೋಣ ಅಂತ ಇನ್ನೊಂದು ಇದು ಮಾಡ್ಕೊಂಡು ಬಂದು ಯೂಸ್ ಮೀನ್ಸ್ ತೊಗೊಂಡು ಬಂದಿದ್ದೀನಿ. ಏನು ಅಂತ ಅಂದರೆ, ಇನ್ ಕೇಸ್ ಲಿಕ್ವಿಡ್ ಏನಾದರೂ ಖಾಲಿ ಆಯ್ತಪ್ಪ, ಸಡನ್ನಾಗೇನೋ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ನೋಡಿ ಇಲ್ಲಿ ದೀಪ ಇದೆ, ಎಷ್ಟು ಬ್ಲ್ಯಾಕ್ ಆಗಿದೆ. ಅದಕ್ಕೆ ನಾನು ಮಾಡ್ತಾ ಇರೋ ಒಂದು ಹೋಮ್ ರೆಮಿಡಿ ಏನು ಅಂತ ಅಂದರೆ, ಇದು ವಿಭೂತಿ ವೇಸ್ಟ್ ಆಗಿರೋದು, ಇಲ್ಲಾಂದರೆ ನಾವೇ ಒಂದು ಸ್ವಲ್ಪ ಅದನ್ನು ಮುರ್ಕೊಂಡು ಇಷ್ಟಿದ್ರೆ ಸಾಕು. ಬಟ್ ನಾನು ಎರಡು ತೊಗೊಂಡಿದ್ದೀನಿ, ಅದ್ರ ಜೊತೆ ಎರಡು ಈನೋ ಈನೋ ಪ್ಯಾಕೆಟ್. ಸೊ ಇಷ್ಟೊಂದು ಇದೆಯಲ್ಲ, ಅದಕ್ಕೆ ಎರಡು ತೊಗೊಂಡಿದ್ದೀನಿ. ಎರಡು ದೀಪ ಮತ್ತು ಇದು ಮೂರಕ್ಕಾದರೆ ಒಂದಾದರೆ ಸಾಕು, ಓಕೆನಾ? ಸೊ ಇದಿಷ್ಟು ತೊಗೊಂಡಿದ್ದೀನಿ. ಸೊ ಬನ್ನಿ ನಾವು ಸ್ಟಾರ್ಟ್ ಮಾಡೋಣ. ಯಾವ ಥರ ಈ ಎಲ್ಲ ಇದನ್ನು ಯೂ ಇದೆರಡೇ ಪ್ರಾಡಕ್ಟ್ನ ಯೂಸ್ ಮಾಡಿ ಇದೆಲ್ಲ ಎಷ್ಟು ಶೈನಿ ಬರೋ ಥರ ನಾವು ಮಾಡೋಣ ನೋಡೋಣ ಬನ್ನಿ. ಒಂದನ್ನು ಹಿಂಗೆ ಹಾಕ್ಬಿಡೋದ, ಅಷ್ಟೇ, ಒಂದನ್ನು ಹಿಂಗೆ ಹಾಕೋದು. ಇದಕ್ಕೆ ಈ ವಿಭೂತಿ ಇರುತ್ತಲ್ಲ, ಅದನ್ನು ಈ ಥರ ಕ್ರಷ್ ಮಾಡಿ ಅದನ್ನು ಹಾಕಿ ಅದು ಫುಲ್ಲು ನಾನು ತಗೊಂಡ ಸ್ಮಾಲ್ ಪೀಸು ಅದರಲ್ಲಿ ಆದಷ್ಟು ಫುಲ್ಲು ಪೌಡರ್ ಆಗಿ ಮಾಡ್ಕೊಳ್ಳೋದು ಹಂಗೆ. ಹಾಂ, ಸೊ ಇದನ್ನೆಲ್ಲ ಹಿಂಗೆ ಹಾಕಿ. ಇನ್ನೊಂದು ಏನು ಗೊತ್ತಾ, ಫಸ್ಟು ಫಸ್ಟು ಇದೆಲ್ಲ ಇದೆಲ್ಲ ಕುಂಕುಮ ಅರಿಶಿನ ಎಲ್ಲ ಆಗಿದೆಯಲ್ಲ, ಇದೆಲ್ಲ ಒಂದ್ಸತಿ ನೀರಲ್ಲಿ ವಾಶ್ ಮಾಡಿಬಿಡೋಣ. ವಾಶ್ ಮಾಡಿ ನೆಕ್ಸ್ಟ್ ಇದ್ರಲ್ಲಿ ಇದ್ರಲ್ಲಿ ನಾನು ಏನು ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ಹೇಳ್ತೀನಿ, ಓಕೆನಾ? ಇದಕ್ಕೇನೋ ನಾನು ಹಾಕಿಲ್ಲ, ಬರೀ ಪೌಡರ್ ಮತ್ತು ಈನೋ ಮತ್ತು ವಿಭೂತಿ ಪೌಡರ್. ಈಗ ಇದು ನೀರು ಇಟ್ಕೊಂಡಿದ್ದೀನಿ, ಇದಿಷ್ಟು ವಾಶ್ ಇದನ್ನು ಹಂಗೆ ಲೈಟಾಗಿ ವಾಶ್ ಮಾಡ್ಕೊಂಡು ಬರೋಣ. ನಾನು ಇದ್ರಲ್ಲಿ ಇದ್ರಲ್ಲಿ ಸುಮ್ಮನೆ ಜಸ್ಟ್ ಇದು ನಾರ್ಮಲ್ ಸುಮ್ಮನೆ ಹಂಗೆ ಡಿಪ್ ಮಾಡಿ ಹಿಂಗೆ ತೆಗ್ದು ಇಟ್ಟಿರೋದು ಆಯಿತಾ, ಏನೂ ಹಚ್ಚಿಲ್ಲ. ಈಗಲೂ ಅದು ಹಂಗೆ ಇದೆ. ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ. ಈ ಪೌಡರ್ ಮತ್ತು ಇದು ವಿಭೂತಿ ಎರಡು ಫುಲ್ಲು ಪೌಡ್ರ್ ಮಾಡ್ಕೊಂಡಿದ್ನಲ್ಲ, ಸೊ ಅದಕ್ಕೆ ಬೇಗ ಬೇಗ ನೀರು ಹಿಂಗೆ ಲೈಟಾಗಿ ಹಿಂಗೆ ಹಾಕ್ಬಿಡ್ಬೇಕು. ನೋಡಿಲ್ಲ ಇಷ್ಟು ಚೆನ್ನಾಗಿ ನೊರೆ ಬರ್ತಾಯಿದೆ. ಇಷ್ಟೇ, ಏನು ಮಾಡಬಾರ್ದು. ಹಿಂಗೆ ಅಂದ್ಬಿಟ್ಟು ಒಂದೇ ಸತಿ ನೊರೆ ಹಂಗೆ ಇರುತ್ತೆ, ಓಕೆನಾ? ಈ ನೊರೆ ನೋಸ್ಬಿಟ್ಟು ಹಿಂಗೆ ಹಂಗೆ ಇರುತ್ತೆ. ಇದನ್ನು ಬೇಗ ನೊರೆ ಹೋಗೋಷ್ಟರಲ್ಲಿ ಹಿಂಗೆ ತಗೊಂಡು ಹಿಂಗೆ ಹಚ್ಬಿಡ್ಬೇಕೆಲ್ಲ ನೀಟಾಗಿ. ನೊರೆ ಇನ್ನು ಹಂಗೆ ಇದೆಯಲ್ವಾ, ಬೇಗ ಏನಿಲ್ಲ. ಹ್ಞೂ ಇದನ್ನು ಹಚ್ಚಿ ಫುಲ್ ಹಚ್ಚಾಯಿತು ಹಂಗೆ ಹಿಂಗೆ, ಓಕೆನಾ? ಅದೇ ಥರ ಇದೆಲ್ಲದನ್ನು ಇದ್ರಲ್ಲಿ ಆಗಿಲ್ಲ ಅಂತಂದರೆ ಇದನ್ನು ಈ ಥರ ನಾವು ಯೂಸ್ ಮಾಡಿಕೊಂಡು ಇದ್ರ ಒರೆಸ್ಬಿಟ್ಟು ಎಲ್ಲದನ್ನು ಒರೆಸ್ಬಿಟ್ಟು ಐದೈದು ನಿಮಿಷ ಹಿಂಗೆ ಇಡಬೇಕು. ಮಮ್ಮಿಗೆ
ಊಟ ಮಾಡ್ತೀರಿ.
ನಾನು ಏನೂ ಮಾಡ್ತಾ ಇಲ್ಲ, ಜಸ್ಟ್ ಹಿಂಗೆ ಹಚ್ಬಿಟ್ಟು ಈ ಥರ ಹಚ್ಚಿ ಹಚ್ಚಿ ಹಿಂಗೆ ಇಡ್ತಾ ಇದ್ದೀವಿ. ಎಲ್ಲರೂ ನೀಟಾಗಿ ಹಿಂಗೆ ಹಚ್ಚಿಡೋದು ಅಷ್ಟೆ, ಫೈವ್ ಮಿನಿಟ್ಸ್. ಇನ್ನೊಂದೇನೋ ಇದೆಯಲ್ಲ, ಅದನ್ನು ಫಸ್ಟ್ ಇಟ್ಟಾದಮೇಲೆ ಬ್ರಷ್ ಮಾಡ್ಬೇಕಾದ್ರೆ ಅದನ್ನು ಹಾಕೊಳ್ಳೋದು. ನೋಡಿ ಇಲ್ಲೆಲ್ಲ ಬ್ಲ್ಯಾಕ್ ಇದೆಯಲ್ಲ, ಎಲ್ಲ ಬ್ರಷಲ್ಲಿ ಮಾಡ್ಕೊಬೇಕು. ನೋಡಿ ಇಲ್ಲೆಲ್ಲ ಬ್ಲ್ಯಾಕ್ ಇದೆಯಲ್ಲ, ದೇವರನ್ನು ಸುಮ್ಮನೆ ಹಂಗೆ ಇದನ್ನು ಮಾಡಿ ಹಂಗೆ ಇಟ್ಟಿದ್ದೀನಿ ಹಚ್ಬಿಟ್ಟು. ಈಗ ಇನ್ನೊಂದು ತೊಗೊಂಡಿದ್ನಲ್ಲ ಇನ್ನೊಂದು, ಅದನ್ನು ಕಟ್ ಮಾಡ್ಕೊಳ್ಳೋಣ. ಇನ್ನೊಂದು ಫಸ್ಟು ಇದನ್ನು ಪೌಡರ್ ಮಾಡಿಬಿಡೋಣ ವಿಭೂತಿನ. ಇದರ ಮೇಲೆ ಮತ್ತೆ ಈ ಪೌಡರ್ನ ಹಾಕಿ ಮತ್ತೆ ಸೇಮ್ ಪ್ರೊಸೀಜರ್ ಪಡಪಡ ಅಂತ ಇದಕ್ಕೆ ನೀರು ಹಾಕಿದ್ರೆ ಈ ಥರ ಬರುತ್ತೆ. ಸೊ ಇದನ್ನ ಈಗ ತೊಗೊಂಡು ಫಸ್ಟು ಇದನ್ನು ತೊಗೊಂಡ್ಬಿಡ್ತೀನಿ. ಇದನ್ನು ತೊಗೊಂಡು ಚೆನ್ನಾಗಿ ಬ್ರಷ್ ಮಾಡಿಬಿಡೋಣ. ಹಿಂಗಾಗಿರುತ್ತಲ್ವ, ಸೊ ಇದನ್ನು ನೀಟಾಗಿ ಬ್ರಷ್ ಮಾಡೋದು. ಯಾಕೆ ಅಂದರೆ ಇಲ್ಲೆಲ್ಲ ಅದಕ್ಕೆ ನೀಟಾಗಿ ಬ್ರಷ್ ಮಾಡಿದ್ರೆ ಕ್ಲೀನಾಗಿ ಹೋಗುತ್ತೆ ಅಂತ.
ನೀಟಾಗಿ ಇದನ್ನೆಲ್ಲ ಬ್ರಷ್ ಮಾಡಿ ಈ ಥರ ಎಲ್ಲದನ್ನು ಬ್ರಷ್ ಮಾಡಬೇಡ. ಆಯ್ತಾ? ಉಜ್ಬೇಕಾ?
ಆಯ್ತು, ಕೊಡಿ ಕೊಡಿ.
ಈಗ ಕಂಟೆಂಟ್ ಚೆನ್ನಾಗಿಲ್ಲ.
ಹತ್ತಿರವೇ ಬರೋದಿಲ್ಲ ಅವನು.
ಇದಿಷ್ಟು ಕಂಪ್ಲೀಟ್ ಆಗಿ ಈ ಥರ ಕಾಣ್ತಾ ಇದೆ ಇವಾಗ. ಹಿಂಗಿದೆ. ಲಾಸ್ಟಿಗೆ ಫೈನಲ್ ಆಗಿ ಅದು ಒಂದು ಪೇಸ್ಟ್, ಕೋಲ್ಗೇಟ್ ಪೇಸ್ಟ್ನ ಹಚ್ಚಿದ್ರೆ ಇಷ್ಟು ಫುಲ್ ಶೈನಾಗಿ ಹೋಗುತ್ತೆ. ಓಕೆನಾ? If like my video, please like, share and subscribe to my YouTube channel Prathis vlog. Thank you for watching. Bye.